ನಮಸ್ಕಾರ. ಕಲ್ಲಪ್ಪಣ್ಣ, ನಾನು ಮಾರುಕಟ್ಟೆಯಲ್ಲಿ ಹೋಗ್ತಾ ಇದ್ದೆವು. ಮಾರುಕಟ್ಟೆಯಲ್ಲಿ ಹೋಗ್ತಿರ್ತಕ್ಕಂಥ ಒಂದು ಸಮಯದಲ್ಲಿ ಏನಾಯಿತು ಅಂದರೆ, ಅಲ್ಲಿ ಎಲ್ಲರೂ ವ್ಯಾಪಾರದಲ್ಲಿ ತೊಡಗಿದರು. ಕಲ್ಲಪ್ಪಣ್ಣ ನನಗೆ ಕೇಳ್ದ, ಏ ತಮ್ಮ, ಇವರೆಲ್ಲ ವ್ಯಾಪಾರ ಯಾಕೆ ಮಾಡಕತ್ತಾರ? ನಾಂದೆ, ಕಲ್ಲಪ್ಪಣ್ಣ ಯಾಕೆ ಮಾಡಕತ್ತಾರ ಅಂದ್ರೆ ನಡಿಬೇಕಲ್ಪ ಜೀವನ, ಅದಕ್ಕೆ ಮಾಡಕತ್ತಾರ. ಅದು ದೂರದ ಉತ್ತರ ಆಯಿತು, ಅದಕ್ಕಿಂತ ಸನಿ ಸ್ವಲ್ಪ ಹೇಳು ನನಗಂತಂತಂದು. ಯಾಕೆ ಮಾಡಕತ್ತಾರ ಅಂದ್ರೆ ರೊಕ್ಕ ಸಲುವಾಗಿ ಮಾಡಕತ್ತಾರಪ್ಪ ಅಂತ ನಾಂದೆ. ಹೌದಲ್ಲ, ನೋಡು, ರೊಕ್ಕಕ್ಕೆ ಭಾಳ ಬೆಲೆ ಆಗಪ್ಪ ಅಂತ ಕಲ್ಲಪ್ಪಣ ಹೇಳ್ದ, ರೊಕ್ಕಕ್ಕೆ ಭಾಳ ಬೆಲೆ ಅದ. ಹೌದು, ಅದರ ಸಲುವಾಗಿ ಮತ್ತು ಎಲ್ಲರೂ ವ್ಯಾಪಾರ ಮಾಡಿ ತಮ್ಮ ಜೀವನ ನಡೆಸ್ಬೇಕಲ್ಲ, ಜೀವನ ನಡ್ಸೋಕೆ ಮತ್ತು ರೊಕ್ಕನೂ ಬೇಕಲ್ಲ ಅಂತ ನಾ ಅಂದೆ. ಆದ್ರೆ ತಮ್ಮ, ಅದಕ್ಕಿಂತ ಮುಖ್ಯವಾದದ್ದು ಇನ್ನೊಂದನ್ನು ಆದ, ಕೆಲವು ಜನರ ಕಡೆ ಗಮನನೇ ಕೊಡಲಾಗಿರಲ್ಲೋ ಅಂತಂದು. ಏನು ಪಯಣ ಅಂತ ನಾ ಕೇಳಿದೆ. ಅದೇ ಸಮಯ, ಸಮಯನೂ ಭಾಳ ಮುಖ್ಯ ಆತಮ್ಮ. ನಮಗೆ ಒಂದು 30 ವರ್ಷ ತನಕ ಸಮಯದ ಮಹತ್ವನೇ ಗೊತ್ತಾಗಲ್ಲ. 30 ದಾಟದೆವು ಅಂದ್ರೆ, 40 ಸಮೀಪ ಬರತನ 40 ದಾಟ್ದೆವು ಅಂದ್ರೆ ಸಮಯದ ಅರಿವು ಆಗಕ್ಕೆ ಶುರುವಾಗ್ತದ ಅಂತಂದ. ಯಾಕೋ ಕಲ್ಲಪ್ಪಣ್ಣ ಹಿಂಗೆ ಕೇಳಕತ್ತಿ ಅಂತ ನಾ ಕೇಳಿದೆ. ಆತ ಅಂದ, ತಮ್ಮ 30-40 ವಯಸ್ಸಾಗತನ ನಾವೇನು ಓಡ್ತಿರ್ತೀವಲ್ಲ, ಆವಾಗ ಸಮಯ ಕಡೆ ಗಮನನೇ ಕೊಡೋಲ್ಲ, ಬರೇ ಒಂದು ಓಡೋದು ಮಾಡ್ತಿರ್ತೀವಿ. ಅದು ಅಭ್ಯಾಸದ ಕಡೆಗಿರ್ಬೋದು, ಕೆಲಸದ ಕಡೆಗಿರ್ಬೋದು, ಎದ್ರ ಕಡೆಗಾರ ಇರ್ಬೋದು, ಒಟ್ಟು ಓಡ್ತಿರ್ತೀವಿ, ಹುಚ್ಚರಂಗೆ ಓಡ್ತಿರ್ತೀವಿ. ಇಲ್ಲ ಮೈಗಳತನ ಮಾಡಿ ಮೈ ಮರೆಯೋದ್ರಲ್ಲಿ ಕೂಡ ಇರ್ಬೋದು. ಎಷ್ಟು ಜೀವನದ ಆರಂಭದಿಂದ ಒಂದು 30ರಿಂದ 40 ವರ್ಷ ತನಕ ಇಷ್ಟು ಓಡ್ತೀವಿ, ಸಮಯದ ಮಹತ್ವ ಗೊತ್ತಾಗಲ್ಲ. ಯಾವಾಗ 40 ದಾಟ್ತದ ಆವಾಗ ನೋಡಪ್ಪ ತಮ್ಮ, ಸಮಯ ಮಹತ್ವ ಸ್ವಲ್ಪ ಸ್ವಲ್ಪ ಅರಿವಾಗ್ಕೊಂತ ಹೋಗ್ತದ.
ಅದು ಸತ್ಯ. ಕಲ್ಲಪ್ಪನ ಮಾತೇನು ಹೇಳಿದ್ನಲ್ಲ, ಅದು ಸತ್ಯ. ನೋಡ್ರಿ, ನಾವು ಅರ್ಧ ಜೀವನ 80 ವರ್ಷ ಜೀವನ ಅಂತ ಇಟ್ಕೊಳ್ಳೋಣ. ಇವಾಗ ಅರ್ಧ ಜೀವನ ಸಮಯವನ್ನು ಕೊಟ್ಟು ಉಳಿದಿದ್ದನ್ನು ಗಳಿಸ್ತೀವಿ. ವಿದ್ಯೆ ಗಳಿಸ್ಬೋದು, ಸಂಪತ್ತು ಗಳಿಸ್ಬೋದು, ಹಣ ಗಳಿಸ್ಬೋದು. ಅದು ಸಮಯ ಕೊಟ್ಟು ಗಳಿಸ್ತೀವಿ. 40ರ ನಂತರ ನಾವೇನು ವಿದ್ಯೆ ಗಳಿಸಿರ್ತೀವಿ, ಹಣ ಗಳಿಸಿರ್ತೀವಿ, ಅದು ಕೊಟ್ಟು ಸಮಯ ಕಳೆಯಕ್ಕೆ ನೋಡ್ತಿರ್ತೀವಿ. ಕೆಲವೊಂದು ಕಡೆ ಸ್ವಲ್ಪ ಯಾರ ಜೀವನ ಸ್ವಲ್ಪ ಅನುಭವಿಸ್ಬೇಕು ಅಂತಾರೆ ಅಂಥವ್ರು. ಇನ್ನು ಕೆಲವೊಬ್ಬರು ಅರಿವಾಗ್ಲಾರ್ದವರು ತಮ್ಮ ಇಡೀ ಜೀವನದ ಸಮಯವನ್ನು ಅದಕ್ಕೆ ಕೊಟ್ಬಿಡ್ತಾರೆ. ಹಂಗೆ ಬರೇ ಸಂಪತ್ತಿನ ಹಿಂದೆ ಓಟ ಮಾಡಿದರೆ ತಪ್ಪು. ಆದರೆ ಇಲ್ಲಿ ಇನ್ನೊಂದು ವಿಚಾರ ಗಮನಿಸುವಂಥದ್ದು ಕಲ್ಲಪ್ಪಣ್ಣ ಹೇಳ್ದ ಏನಂದರೆ, ನೋಡ್ತಮ್ಮ, ಅದರ ಒಂದು ನಮಗೆ ಸೂಜಿಗೆ ಅನ್ನಿಸ್ತದೆ ಏನಂದ್ರೆ, ಕಲ್ಲಪ್ಪಣ್ಣ ಹೇಳಿದ ಮಾತಿದ್ದು ಒಂದು ನನಗೆ ಭಾಳ ಆಶ್ಚರ್ಯ ಅನ್ನಿಸ್ತದಪ್ಪ. ಏನಂದ್ರೆ, ನಂಬಲ್ಲಿ ರೊಕ್ಕ ಎಷ್ಟದ ನಮಗೆ ಗೊತ್ತಾಗ್ತದೆ, ನಮ್ಮ ಶ್ರೀಮಂತಿಕೆ ಎಷ್ಟಾದ ನಮ್ಗೆ ಗೊತ್ತಾಗ್ತದೆ. ಇಷ್ಟು ಮನೆ ಅದ, ಇಷ್ಟು ಹೊಲ ಅದ, ಇಷ್ಟು ಗಾಡಿಗಳದಾವ, ಇಷ್ಟು ಹಣ ರೊಕ್ಕ ಅದ, ಇಷ್ಟು ಬಂಗಾರ ಅದ, ಗೊತ್ತಾಗ್ತದದು. ಆದರೆ ನಮಗೆ ಎಷ್ಟು ಸಮಯ ಅದ ಗೊತ್ತಾಗಲ್ಲ. ಅದಕ್ಕೆ ಒಂದು ಹಂತ ಆದ ನಂತರ ಸಮಯದ ಸದುಪಯೋಗ ನಾವು ಮಾಡಿಕೊಳ್ಳೇಬೇಕು. ಕೆಲವೊಂದು ಹಂತದಲ್ಲಿ ನಾವು ಸಮಯದ ಕಡೆಗೆ ಲಕ್ಷ್ಯ ಕೊಡೋಲ್ಲ, ಸಮಯವನ್ನು ಹಾಳು ಮಾಡ್ತೀವಿ. ಆದರೆ ಕೆಲವೊಂದು ಹಂತದಲ್ಲಿ ಸಮಯದ ಸದುಪಯೋಗ ಮಾಡ್ಕೊಳ್ಬೇಕು. ಯಾಕಂದ್ರೆ ಕಲ್ಲಪ್ಪಣ್ಣ ಹೇಳಿದ್ದು ಭಾಳ ಚಂದ ಹೇಳ್ದ, ನಮ್ಮಲ್ಲಿ ಎಷ್ಟು ರೊಕ್ಕ ಎಷ್ಟು ಸಂಪತ್ತು ಅದು ಗೊತ್ತದ, ಆದರೆ ಎಷ್ಟು ಸಮಯ ಅದು ಗೊತ್ತಿಲ್ಲ ನಮ್ಮ ಮಾತು ಕಲ್ಲಪ್ಪಣ್ಣ ಹೇಳಿದ್ದ. ಅದು ಈ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅದು. ಆದರೆ ಎಲ್ಲರೂ ಅಷ್ಟೇ ನಿರ್ಲಕ್ಷಿಸ್ತಕ್ಕಂಥ ವಿಚಾರನೂ ಅದು. ನಮ್ಮಲ್ಲಿ ನಾಳೆಗೆ ನಮ್ಮಲ್ಲಿ ಸಮಯ ಅದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇವತ್ತು ನಮ್ಮ ಓಟ ಏನದಲ್ಲ ಅದು ನಡೆದದು. ಇವತ್ತಿನ ನಮ್ಮ ಇದು ನಡೆದದ, ನಾವೇನು ಸಮಯ ಕೊಟ್ಟು ಏನು ಗಳಿಸಕತ್ತೀವಿ ನಡೆದದು. ಅದಕ್ಕೆ ಸಮಯದ ಸದುಪಯೋಗನ ಸದಾ ಮಾಡ್ಕೊಳ್ಬೇಕು ನಾವು. ಎಷ್ಟು ಸಾಧ್ಯವೋ ಅಷ್ಟು ಪರಿಪೂರ್ಣ 100ಕ್ಕೆ 100ರಷ್ಟು ಸಮಯದ ಸದುಪಯೋಗ ಯಾರೂ ಮಾಡ್ಕೊಳ್ಳೋದಿಲ್ಲ ಅಂತ ಅನ್ನಿಸ್ತದೆ ನನಗೆ. ಮಾಡ್ಕೊಂಡವ್ರು ತೀರಾ ವಿರಳ. ಯಾರು ಸಮಯದ ಸದುಪಯೋಗ 100ಕ್ಕೆ 100ರಷ್ಟು ಮಾಡ್ಕೊಂಡಾರ ಅವತ್ತು ಅವರು ಇವತ್ತು ಮಹಾನ್ ವ್ಯಕ್ತಿಗಳಾಗಿದ್ದಾರೆ ಅಷ್ಟೇ.
ಮಹಾನ್ ವ್ಯಕ್ತಿಗಳು ಯಾರಾಗಿದ್ದಾರೆ ಅಂದರೆ ಸಮಯದ ಸದುಪಯೋಗ ಮಾಡ್ಕೊಂಡವ್ರಾಗ್ಯಾರ. ಯಾಕಂದ್ರೆ ಅವ್ರಿಗೆ ಗೊತ್ತದ ಸಮಯ ಎಷ್ಟಾದಂತ ಗೊತ್ತಿಲ್ಲ ಅಂತ. ಅದಕ್ಕಿದ್ದಂಥ ಸಮಯವನ್ನು ಸದುಪಯೋಗ ಮಾಡಿಕೊಳ್ಬೇಕು ಅನ್ನೋದು ಅವರ ಒಂದು ಉದ್ದೇಶ. ಆ ಉದ್ದೇಶದಿಂದಲೇ ಅವರು ತುಂಬ ಬೆಳೆದಿದ್ದಾರೆ. ಅದಕ್ಕೆ ನಾವು ನೀವೆಲ್ಲ ಈ ಸಮಯ ಅನ್ನೋದಲ್ಲ ಭಾಳ ಮುಖ್ಯ. ಇನ್ನು ಸಮಯದಾಗ ನಮಗೆ ಕೆಲವೊಂದು ಸಾರಿ ನಾವೇ ಅದನ್ನು ಎರಡು ರೀತಿ ಭಾಗ ಮಾಡಿಬಿಡ್ತೀವಿ, ಒಂದು ಒಳ್ಳೆಯ ಸಮಯ, ಒಂದು ಕೆಟ್ಟ ಸಮಯ ಅಂತೇಳಿ. ಆದರೆ ಒಳ್ಳೆಯ ಸಮಯ ಕೆಟ್ಟ ಸಮಯ ಎಲ್ಲ ಇರೋದು ಒಂದೇ ಸಮಯ. ನಮ್ಮ ಮನಸ್ಸಿನ ಭಾವಗಳು ಒಳ್ಳೇದಿರ್ತವೆ, ಕೆಟ್ಟದಿರ್ತದೆ ಅಷ್ಟೇ. ಆದರೆ ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ ಅದು ಕಷ್ಟದ ಸಮಯ ಅಂತೀವಿ. ಆ ಸಮಯ ತಪ್ಪಲ್ಲ, ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದವು ಅಷ್ಟೇ. ಅದು ಸಮಯ ತನ್ನ ಪಾಡಿಗೆ ತಾನು ಆಗೋದು. ಇಲ್ಲಿ ಕೆಟ್ಟ ಸಮಯ ನಮ್ಮ ಜೀವನಕ್ಕೆ ಪಾಠ ಆದರೆ, ಒಳ್ಳೆಯ ಸಮಯ ನಮ್ಮ ಜೀವನಕ್ಕೆ ಒಂದು ಸವಿ ನೆನಪಾಗ್ತದೆ. ಎಷ್ಟು ನಾವು ತಿಳ್ಕೊಂಬಿಟ್ಟೇವು ಅಂದ್ರೆ ಕೆಟ್ಟ ಸಮಯ ಒಳ್ಳೆಯ ಸಮಯ ಅನ್ನೋದು ಭೇದ ಭಾವ ಇಲ್ಲಿ ತೆಗೆದಾಕ್ಬೋದು. ಸಮಯ ಒಂದೇ ಯಾವಾಗಲೂ, ಅದು ಕೆಟ್ಟದ್ದು ಅಲ್ಲ ಒಳ್ಳೇದು ಅಲ್ಲ. ನಾವು ಮಾಡ್ಕೊಂಡಂಥದ್ದು ನಮ್ಮ ಜೀವನದಲ್ಲಿ ಕೆಟ್ಟದ್ದು ಬಂತಂದರೆ ಕೆಟ್ಟ ಸಮಯ ಅಂತೀವಿ, ಒಳ್ಳೇದು ಬಂತಂದರೆ ಒಳ್ಳೆಯ ಸಮಯ ಅಂತೀವಿ. ಅದಕ್ಕೆ ಅದನ್ನು ಸರಳಾಗಿ ನಾವು ಸ್ವೀಕಾರ ಮಾಡ್ಬೇಕಂದ್ರೆ ನಾವು ಕೆಟ್ಟ ಸಮಯ ಇದ್ದಾಗ ಅದೊಂದು ನಮ್ಮ ಜೀವನ ಪಾಠ ಅನ್ನಬೇಕು, ಒಳ್ಳೆಯ ಸಮಯ ಇತ್ತಂದರೆ ಅದು ನಮಗೆ ಸವಿ ನೆನಪು ಅಂತ. ಅಂದರೆ ಆ ಸಮಯದಲ್ಲಿ ಕೆಟ್ಟದ್ದು ಒಳ್ಳೆಯದು. ಅದರಂಗೆ ಸಂಪತ್ತು ಕೂಡ ಕೆಟ್ಟದ್ದು ಒಳ್ಳೆಯದಿರುತ್ತೆ. ಒಳ್ಳೆಯ ಸಂಪತ್ತು ಒಳ್ಳೆಯ ಮಾರ್ಗದಿಂದ ನಾವು ಗಳಿಸಿದ್ದೆವು, ಒಳ್ಳೆಯ ಅದು ಜ್ಞಾನನೇ ಆಗ್ಬೋದು, ಹಣನೇ ಆಗ್ಬೋದು, ಈ ಥರ ಯಾವುದೇ ಸಂಪತ್ತಾಗ್ಬೋದು. ಅದು ಒಳ್ಳೆಯ ಮಾರ್ಗದಿಂದ ನಾವು ಗಳಿಸಿದ್ದೆವು ಅಂದರೆ ಅದು ನಮಗೆ ಸಂತೃಪ್ತಿಯನ್ನು ನೀಡ್ತದೆ ಆ ಹಣ, ಆ ಸಂಪತ್ತು. ಇನ್ನು ಕೆಟ್ಟ ಸಂಪತ್ತು ಇತ್ತಂದರೆ ಅದರಿಂದ ನಮ್ಗೆ ಒತ್ತಡ ಸಿಗ್ತದೆ, ಮತ್ತು ಸಂತೃಪ್ತಿ ಸಿಗೋದಿಲ್ಲ, ಮತ್ತು ಅಹಂಕಾರ ಸಿಗ್ತದೆ. ನಾವು ಅಹಂಕಾರಿಗಳಾಗ್ತೀವಿ. ಕೆಟ್ಟ ಮಾರ್ಗದಿಂದ ಸಂಪತ್ತನ್ನು ಗಳಿಸಿದರೆ ನಾವು ಅಹಂಕಾರಿಗಳಾಗ್ತೀವಿ. ಅದು ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಅಂತ ನಮ್ಮ ಶರಣರು ಹೇಳೇ ಬಿಟ್ಟಿದ್ದಾರೆ. ಅದು ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೆ ಯೋಗ್ಯವಾಗಿರ್ತಕ್ಕಂಥ ಕೆಟ್ಟ ಮಾರ್ಗದಲ್ಲಿ ಗಳಿಸಿರ್ತಕ್ಕಂಥ ಹಣ ಅದು ನಮಗೆ ಅಹಂಕಾರ ನೀಡ್ತದೆ. ಆದರೆ ನಾವು ಒಳ್ಳೆ ಮಾರ್ಗದಿಂದ ಗಳಿಸಿದ್ದೇವೆ ಅಂದ್ರೆ ಅದು ಅಹಂಕಾರ ನೀಡಲ್ಲ, ಸಂತೃಪ್ತಿ ನೀಡ್ತದೆ ನಮಗೆ. ಅದಕ್ಕೆ ನಾವು ಈ ನಮ್ಮ ಸಮಯ ಏನದಲ್ಲ ಅದು ಒಳ್ಳೆಯ ರೀತಿಯಿಂದ ಸಂಪತ್ತನ್ನು ಗಳಿಸಲಿಕ್ಕೆ ಬಳಸೋಣ ಅಂದಾಗ ಮಾತ್ರ ಅದು ಸಮಯದ ಸದುಪಯೋಗ ಆಗ್ತದೆ. ಅವಾಗ ನಾವು ಕೂಡ ಮಹಾನ್ ವ್ಯಕ್ತಿ ಆಗ್ತೀವಿ. ಧನ್ಯವಾದಗಳು.